ಮಾತೆರೆಗ್ ನಮಸ್ಕಾರ. ಕರ್ಮಗುರು ಇನ್ಫೋಟೈನ್ಮೆಂಟ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಕಾರ್ಕಳ ತಾಲೂಕು ಮಾಳ ಗ್ರಾಮದ ಹಳೆಪಳ್ಳಿ ಶ್ರೀ ವಿಷ್ಣುಮೂರ್ತಿ ದೇವರನ ಸನ್ನಿಧಿಗೆ ನಿಬೈದ. ಚೈತ್ರ ಮಾಸ ಶುದ್ಧ ಚೌತಿ ರೋಹಿಣಿ ನಕ್ಷತ್ರದ ಈ ಶುಭ ಶುಕ್ರವಾರದ ಈ ದಿನ ಮುಲ್ಪ ಕೊಡಿಮರ ಪಂಡ ಧ್ವಜಸ್ತಂಭದ ಸ್ಥಾಪನಾ ಕಾರ್ಯಕ್ರಮ ನಡಪರುಂಡು. ಕೊಡಿಮರತ್ತ ಮಹತ್ವದಾನ ಪನ್ಪುನಂಚಿನ ವಿಚಾರೋಡು ಎಂಕುಲಿನಿ ಮುಲ್ತ ತಂತ್ರಿದಾರಡಲ ಪಾತೆರೊಲ್ಲ. ಅಂಚನೆ ಕೊಡಿಮರ ಸಂಪೂರ್ಣವಾದ ರೆಡಿ ಆನೆಟ ಇದಮುಟ ಅವೆತ್ತ ಪಿರೌಡು ಆಯ್ನಂಚಿನ ಬೇಲೆಲು ಅಲ್ತ ಬೊಕ್ಕ ಮಲ್ತನಂಚಿನ ಕಾರ್ಯಲೇನು ನಿಖಲ್ನೆದ್ರಡ್ ದೀಪನಂಚಿನ ಒಂಜಿ ಎಲ್ಲಿಯ ಪ್ರಯತ್ನ ಮಲ್ತೊಂದುಲ್ಲ. ಎಂಕಲ್ನ ವೀಡಿಯೋನು ತೂವೊಂದಿತ್ತನಕುಲು ಚಾನೆಲ್ ಸಬ್ಸ್ಕ್ರೈಬ್ ಮಲ್ತಿತ್ತು ಜರಡ ದಯದೀದ್ ಸಬ್ಸ್ಕ್ರೈಬ್ ಮಲ್ಪುಲೆ. ಅಂಚನೆ ಎಂಕಲ್ನ ಮಾತಾ ವೀಡಿಯೋನ ಲೈಕ್ ಮಲ್ಪುಲೆ. ನಿಖಲ್ನ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟುಗು ನಮನ ವೀಡಿಯೋನು ಪಟ್ಟೊನ್ಲೆ.
ತುಳುನಾಡು ಪಂಡ ಅವೇತೋ ದೈವ ದೇವೆರ್ನ ಕಲೆ ಕಾರ್ಣಿಕ ದಿಂಜಿನ ನಾಡು. ಅಂಚಿತ್ನಲ್ಪ ಒಂಜಿ ದೇವಸ್ಥಾನೋಡು ಗರ್ಭಗುಡಿಕ್ ಏತ್ ಮಾನ್ಯತೆ ಉಂಡೋ ಆತೆ ದೇವಸ್ಥಾನದ ಕೊಡಿಮರಕ್ಲ ಉಂಡು ಪನ್ಪಿ ಪಾತೆರ. ಆ ನಿಲೆಟ್ ಬಾರಿ ಪಿರಾಕದ ಕೊಡಿಮರನು ದೆತ್ತದು ಹೊಸ ಕೊಡಿಮರನು ದೇವಸ್ಥಾನದ ಜೀರ್ಣೋದ್ಧಾರದ ಸಮಯಡು ಆವೊಡು ಪನ್ಪುನ ಸದುದ್ದೇಶೋಡು ವಿದ್ವಾನ್ ಸರ್ವೇಶ ತಂತ್ರಿ BS ಮೇರ್ನ ನಿರ್ದೇಶನದ ಲೆಕ್ಕ ಅವೆಕ್ ಬೋಡಾಪಿನಂಚಿನ ಮರನಾಡ್ದು ಅವೆತ್ತ ಪೂಜೆ ಪುನಸ್ಕಾರಲೆನು ವಿಧಿವತ್ತಾದ ನೆರವೇರಿ ಬೊಕ್ಕ ದೇವಸ್ಥಾನದ ಮೊಕ್ತೇಸರನಕುಲು ಬೊಕ್ಕ ಭಗವತ್ ಭಕ್ತರನ ಸಮ್ಮುಖೊಡು
ಶ್ರೀ ವಿಷ್ಣುಮೂರ್ತಿ ದೇವರನ್ನು ಮನಸಾರೆ ಸ್ಮರಿಸವೊಂದು ಶಿಲ್ಪಿಲು ಮರಕ್ ಪೇರ್ ಮೈತದು ಮರನು ಕಡ್ತೇರು. ಅವೆಡ್ದು ಬೊಕ್ಕ ವಾಹನದ ಮೂಲಕ ಮರ ಇತ್ತಿನ ಜಾಗೆಡ್ದು ಅವೆನು ಮಲ್ಲಾರದ ಶ್ರೀ ರಾಮ ಭಕ್ತಿಧಾಮಗು ಅವೆನು ಪತಂಬರ್ಪುನ ವ್ಯವಸ್ಥೆ ಆಂಡ್. ರಾಮ ಭಕ್ತಿಧಾಮದೆದುರುಡು ಕೆಲವಾತ್ ದಿನ ಆ ಮರನ ದೀದು ಅವೆಡ್ದು ಬೊಕ್ಕ ಅವೆನು ವಿಧಿವತ್ತಾದ ಪೂಜೆ ಮಲ್ತದು ವಿವಿಧ ವಾದ್ಯಗೋಷ್ಠಿದ ಮೂಲಕ ಅಂಚನೆ ಭಜನೆದ ಸಂಕೀರ್ತನೆ ಅವೆತ ಒಟ್ಟುಗು
ಊರ ಪರ ಊರ್ದ ಭಗವದ್ ಭಕ್ತರ್ನ ಸಮ್ಮುಖೊಡು ವಿಜೃಂಭಣೆದ ಮೆರವಣಿಗೆದ ಮೂಲಕ ಮರನ್ ಶ್ರೀದೇವರ್ನ ಸನ್ನಿಧಾನಗು ಪತೊಂಪೋದು ಬದಿಟ್ ಪರತೊಂದಿಪ್ಪುನಂಚಿನ ಸುದೆಕ್ ಜಲಾಧಿವಾಸ ಮಲ್ಪರ ವಿವಿಧ ಪೂಜೆ ಧಾರ್ಮಿಕ ವಿಧಿವಿಧಾನಲು ಆಯ್ಬೊಕ್ಕ ಮರತ ಚೂಲಿದೆತ್ತದು ಅವೆನು ಜಲಾಧಿವಾಸ ಮಲ್ಪರ ಊರ್ದ ಸಮಸ್ತ ಭಗವದ್ಭಕ್ತರು ಸೇರ್ದು ಪೊರ್ಲುಡು ಬೇಲೆನು ನಡಪಾದು ಕೊರಿಯರ್.
ಸುಮಾರು ದಿನತ್ತ ಕಾಲ ನೀರಿಡಿತ್ತಿನ ಮರನು ದೆತ್ತದು ಕೊಡಿಮರತ್ತ ರೀತಿಡ ಅವೆನು ಶಿಲ್ಪಿಲ್ನ ಮುಖಾಂತರ ಪರಿವರ್ತನೆ ಮಲ್ತದು ವಿವಿಧ ಧಾರ್ಮಿಕ ವಿಧಿವಿಧಾನದ ಮುಖಾಂತರ ಪರಿಶುದ್ಧವಾಯಿನಂಚಿನ
ಎಡ್ಮೆದ ಎಣ್ಣೆಡ್ ತೈಲಾದಿವಾಸ ಕಾರ್ಯಕ್ರಮಲ ನಡತ್ತಂಡು.
ಸುಮಾರು 3 ತಿಂಗೊಲ್ದ ಕಾಲ ಪರಿಶುದ್ಧವಾಯಿನ.
ನಂಚಿನ ಎಡ್ಮೆದ ಎನ್ನೆಡ್ ತೈಲಾದಿವಾಸುಡು ಇತ್ತಿನಂಚಿನ ಕೊಡಿಮರನು ಮೂಜಿ ದಿನೊಕ್ಕು ಪಿರ ದೆತ್ತದು ಇನಿತ್ತ ದಿನೊಟ್ಟು ಪ್ರತಿಷ್ಠಾಪನೆ ಮಲ್ಪುನಂಚಿನ ಒಂಜಿ ಅಭೂತಪೂರ್ವ ಕ್ಷಣಕ್ಕೂ ಭಗವತ್ ಭಕ್ತರ್ನೊಟ್ಟುಗು ಎಂಕುಲ್ಲ ಸಾಕ್ಷ್ಯ ಒಂದುಲ್ಲ. ಧ್ವಜಸ್ತಂಭ ಅಥವಾ ಕೊಡಿಮರ ಪಂಡ ದಾದ, ಅವೆತ್ತ ಮಹತ್ವದಾನೆ, ಒಂಜಿ ದೇವಸ್ಥಾನ ಪಂಡಿ ಬೊಕ್ಕ ಅಲ್ಪ ಕೊಡಿಮರ ದಾಯ ಬೋರ್ಡು ಪನ್ಪುನಂಚಿನ ವಿಚಾರಲೇನು ಇತ್ತ ಎಂಕುಲು ವಿದ್ವಾನ್ ಸರ್ವೇಶ ತಂತ್ರಿ BS ಮೇರಡ ಕೇನಗ.
ಶ್ರೀ ಗುರುಭ್ಯೋ ನಮಃ. ವಿಷ್ಣುಂ ಜಿಷ್ಣುಂ ಮಹಾವಿಷ್ಣುಂ ಪ್ರಭು ವಿಷ್ಣುಂ ಮಹೇಶ್ವರಂ ಅನೇಕ ರೂಪಂ ದೈತ್ಯಾಂತಂ ನಮಾಮಿ ಪುರುಷೋತ್ತಮಂ. ನಮ್ಮ ಮಾಳ ವಿಷ್ಣುಮೂರ್ತಿ ದೇವಸ್ಥಾನ ಭೈರವ ಅರಸರನ ಕಾಲದಿಂಚಿ ಪ್ರತಿಷ್ಠಾತಿನಂಚಿತ್ತಿನ ದೇವರು ವಿಷ್ಣುಮೂರ್ತಿ ದೇವರು. ಭಾರೀ ಪುರಾತನ ಸಹಸ್ರಾರು ವರ್ಷ ಇತಿಹಾಸ ಇತ್ತಿನಂಚಿತ್ತಿನ ಈ ದೇವಸ್ಥಾನ. ಶಿಲಾಮಯ ಗರ್ಭಗೃಹ ಅಂಚಿನ ಶಿಲಾಮಯ ಮಂಟಪ ಸಹಿತವಾದ ಭಾರೀ ಪೊರ್ಲುಂಜಿ ಶಂಖಚಕ್ರ ಗದಾ ಪದ್ಮಧಾರಿ ಆದಿತ್ತಿನ ವಿಷ್ಣುನ ಒಂಜಿ ಪೊರ್ಲುದ ಮೂರ್ತಿ ಅಂಚಿತ್ತಿನ ಒಂಜಿ ಮಹಾವಿಷ್ಣು ಕ್ಷೇತ್ರಡ್ ಇತ್ತೆ ಜೀರ್ಣೋದ್ಧಾರ ನಡತೊಂದುಂಡು. ವಿಶೇಷವಾದ ಒಂಜಿ ದೇವಸ್ಥಾನ ಅಂದ್ ಪಣ್ಣಗ ನಮ್ಮ ಒಂಜಿ ಮಲ್ಲ ಶರೀರದ ಇತ್ತಿಲಕ ಅಂದ್ ದೇವೆರ್ನ ವಿಗ್ರಹ ಪನ್ಪಿನಂಚಿತ್ತಿನ ನಮ್ಮ ದೇಹಡಿತ್ತಿನ ಆತ್ಮದಲಕ ಅಂದ್ ಅಂಚನೆ ಶರೀರ ಅಂದ್ ಪಣ್ಣಗ ಇಡೀ ದೇವಸ್ಥಾನ ಅಂದ್ ಇಪ್ಪನಂಚಿತ್ತಿನ ವಿಷಯ. ಐಕ್ಕೋಸ್ಕರವಾದ ನಮ್ಮ ದೇವಸ್ಥಾನ ಕಟ್ಟಿನಾಗ ಪಾದುಕೆರ್ದ ಪತಿನ ಶಿಖರಾಂತ ಮಠ ಬೇತೆ ಬೇತೆ ನಮ್ಮ ಕ್ರಮನ್ ಮಾತ ಪಣ್ಣೊಂದು ಪೋಪ. ದೇವಸ್ಥಾನದ ಗರ್ಭಗೃಹ ಬಣ್ಣಗ ದೇವರ ಒಂಚಿದಿನ ಸ್ವರೂಪದ ನಮ್ಮ ಚಿಂತನೆ ಮಲ್ಪುನಂಚಿತ್ತಿನ ವಿಷಯ. ಐಕ್ಕೋಸ್ಕರವಾದ ದೇವಸ್ಥಾನ ಕಟ್ಟನಾಗ ಪಾದುಕ, ಜಗತಿ, ಕುಮುದ, ಗಳ, ಪಡಿ ಪಂಡದು ಒಂದು ದೇವರನ ಕಾರದ ಭಾಗನ್ಲ ನನ್ನ ಮಧ್ಯಡು ಪಡಿಡ್ದ ಮಿತ್ತಿಪ್ಪನಂಚಿತ್ತನ ಬಿತ್ತಿದ ಭಾಗ ಅಂದಾದ ಪನ್ಪ ಆ ಬಿತ್ತಿದ ವ್ಯವಸ್ಥೆ ದೇವರನ ಬಂಜಿದ ಭಾಗನ್ಲ ನನ್ನ ಮಾಡನ್ ಪನ್ನಗ ದೇವರನ ತರತ ಭಾಗನ್ಲ ಕಲಶ ಪಣ್ಣಗ ಅವು ದೇವರನ ಶರೀರದ ಕಿರೀಟದ ಭಾಗಲ್ಲ ಸೂಚನೆ ಮಲ್ಪುನಂಚಿತ್ತಿನ ಇಂಚ ಪರಿಪೂರ್ಣವಾದ ಒಂಜಿ ದೇವರ ಶರೀರ ಬರಡು ಅಂದಾಂಡ ಗರ್ಭಗೃಹ ಪೊರ್ಲು ನಿರ್ಮಾಣ ಮಲ್ಪಡು ಪನ್ಪಿನಂಚಿತ್ತಿನ ಆಗಮಶಾಸ್ತ್ರ ಪನ್ಪುಂಡು. ಅಂಚನೆ ವಿಶೇಷವಾದ ಇಡೀ ದೇವಸ್ಥಾನ ಅಂತ ಪಣ್ಣಗ ದೇವರ ಶರೀರ ಅಂದ್ ಇಂಚ ಕೆಣ್ಣಗ ಒಂಜಿ ಮನುಷ್ಯನ ಶರೀರೊಡಲ ಪಾಂಚಭೌತಿಕವಾಯನಂಚಿತ್ತಿನ ವಸ್ತುಲಿಪ್ಪ ಅಂದ್ ಅವು ಪೃಥ್ವಿ, ಅಪ, ತೇಜಸ್ಸು, ವಾಯು, ಆಕಾಶ. ಈ ಪಾಂಚಭೌತಿಕವಾದ ಶರೀರಕ್ಕೆ ಅವಲಂಬಿತವಾದ ಎಂಚ ದೇಹ ಪುಂಡ ಅಂಚನೆ ದೇಹವುಳ್ಳ ವಿಶೇಷವಾದ ನಿಯಂತ್ರಣ ಮಲ್ಪುನಂಚಿತ್ತಿನ ಐನ್ ಕೋಶಲುಲ್ಲಗೆ ಅವು ದಾದ ಪಣ್ಣಗ ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯ ಅಂದ್ ಒಂದು ಐನು ಕೋಶಲು ಮನುಷ್ಯನ ನಿಯಂತ್ರಣ ಮಲ್ತದೆ. ಪುಟ್ಟದ ಬತ್ತಿನ ಸಾಧನೆ ಮಲ್ಪ ಇತ್ತಿನಂಚಿತ್ತಿನ ಐನು ಕೋಶಲು ಒಂದರ್ಥ. ಎಂಚ ಒಂಜಿ ಮನುಷ್ಯಗ ಪಾಂಚಭೌತಿಕ ಅಂಚನೆ ಪಂಚಕೋಶಲುಲ್ಲನ ಅಂಚನೆ ಒಂಜಿ ದೇವಸ್ಥಾನ ಒಂಜಿ ಊರದ ಸಂಬಂಧ ಪಡೆದಿನಂಚಿತ್ತಿನ ಆಲಯ ಅಂದಾವಡುಂದಾಂಡ ಪರಿಪೂರ್ಣವಾದ ಒಂಜಿ ಆಲಯ ಅಂದಾವಡುಂದಾಂಡ ಅವಲಲ್ಲಿ ವಿಶೇಷವಾದ ಐನು ವಿಧಾನ ಪ್ರಾಕಾರ ಉಂಡು ಒಂದರ್ಥ. ಅವಳು ಅಂತರ್ಮಂಡಲ, ಅಂತಾಹಾರ, ಮಧ್ಯಾಹಾರ, ಬಾಹ್ಯಾಹಾರ, ಮರ್ಯಾದ ಪನ್ಪಿನಂಚಿತ್ತಿನ ಒಂಜಿ ಐನು ಪಂಚ ಪ್ರಾಕಾರ ಸಹಿತವಾದಿತ್ತನಂದಾಂಡ ಅವು ಕ್ಷೇತ್ರ ಅಂದಾಪುಣು ಒಂದರ್ಥ. ಇಜ್ಜಿಂದಾಂಡ ಅವು ಕೇವಲ ಒಂಜಿ ಗುಡಿಯಿಂದ ಆಪುಣು ಒಂದರ್ಥ.
ಅಂಚೆ ಪಂಚಪ್ರಾಕಾರವಾದ ಸಹಿತವಾದ ಬನ್ನಗ ಈ ಪಂಚಪ್ರಾಕಾರದ ಉದ್ದೇಶದಾದ ಎಣ್ಣಗ ಒಂದು ಇಡೀ ದೇವರ ಶರೀರ ಅಂದರ್ಥ. ಗರ್ಭಗ್ರಹಂ ಶಿರಪ್ರೋಕ್ತಂ ಪಂಡದು ಗರ್ಭಗ್ರಹ ಪಣ್ಣಗ ದೇವೆರ್ನ ತರೆತ ಭಾಗ ಶಿರೋಭಾಗ. ನನ್ನ ತೀರ್ಥಮಂಟಪ ಅಂದಾದ ಪನ್ಪ ಮುಖಮಂಟಪ, ತೀರ್ಥಮಂಟಪ ಪಣ್ಣಗ ದೇವೆರ್ನ ಹೃದಯ ಭಾಗ ಅಂತ ಪನ್ಪಿನಂಚಿತನ ವ್ಯವಸ್ಥೆ. ನನ್ನ ಮೂಜಿ ಸುತ್ತದ ಮೂಜಿ ಪೌಳಿ ಬರ್ಕೊಂಡು ಮೂಜಿ ಪೌಳಿ ಪಣ್ಣಗ ಅವು ಭುಜಲ ರಡ್ಡು ಬಾಹುದ ಪ್ರತ್ಯೇಕವಾದಿಪ್ಪನಂಚಿತ್ತಿನ ನನ್ನ ಎದುರುಡಿಪ್ಪನ ಅಗ್ರಸಭೆ ಪನ್ಪನಂಚಿತ್ತಿನ ಅವು ದೇವನ್ನ ಉದರ ಭಾಗ ಬಂಜಿದ ಭಾಗ ಬರ್ಕೊಂಡು ನಾನು ಐದೊಂದೇ ಫಿದಾಯಿ ಪೋನಾಗ ನಮ್ಮ ಮುಖಮಂಟಪ ಅಂದ್ ಮಲ್ಪ ಎದುರುಡು ಮುಖಾಯಾಮ ಅಂದು ಮುಖಾಯಾಮ ಪಣ್ಣಗ ಅವು ದೇವರನ್ನ ವಸ್ತಿದ ಭಾಗ ಅಂದರ್ಥ. ನನ್ನ ಧ್ವಜಸ್ತಂಭ ದೀಪಿನಂಚಿತ್ತನ ದಾದ ಒಂದು ಜಾಗ ಅವು ಗುಹ್ಯಸ್ಥಾನ ಅಂದರ್ಥ. ನನ್ನ ಎದುರುಡಿಪ್ಪಿನಂಚಿತ್ತನ ನಮ್ಮ ರಾಜಗೋಪುರ ಅಂದ ಪಂಪ ರಾಜಗೋಪುರ ಪಣ್ಣಗ ದೇವರನ್ನ ಪಾದಸ್ಥಾನ ಅಂದರ್ಥ. ಇಂಚ ನಮ್ಮ ಗರ್ಭಗೃಹದ ಬದಿನ ನಮ್ಮ ಮರ್ಯಾದಾ ಸೀಮೆ ಮಟ್ಟ ಪಂಚಪ್ರಾಕಾರಲುಳ್ಳ ಐಟ್ ವಿಶೇಷವಾದ ಗರ್ಭಗೃಹ ಅಂತರ್ಮಂಡಲ ಪಣ್ಣಗ ದೇವೇರ್ನ ಪರಿಷದ್ ಗಣಕುಲಿಪ್ಪನಂಚಿತ್ತನ ಜಾಗ ಪುನ ಅಂತರ್ಮಂಡಲ ಫಸ್ಟ್ದ ಪ್ರಾಕಾರ. ರಡ್ನೇ ಪ್ರಾಕಾರ ಆದ ಬರ್ಪುಂಡು ಐಕ್ ಅಂತಹಾರ ಪನ್ಪನಂಚಿತ್ತನ ಅಂತಹಾರ ಪಣ್ಣಗ ದೇವೇರ್ನ ಬಾಹುಡು ಜಾಗಡಿಪ್ಪನಂಚಿತ್ತ ದೇವೇರ್ನ ಕೈತ ಜಾಗಡಿಪ್ಪನಂಚಿತ್ತನ ಅವಳು ಅಂತಹಾರ ಅನ್ಪುದಾರ ಸುತ್ತುಪೋಳಿ ಮಾತ ಬರ್ಪುಂಡು. ನನ್ನ ಮಧ್ಯಾಹಾರ ಪಣ್ಣಗ ಐದು ಪಿದಾಯ್ದ ಪೊಸಿಷನ್ ಅವದಾದ ಪಣ್ಣಗ ನಮ್ಮ ಮಹಾಬಲಿಪೀಠ ಇಪ್ಪನಂಚಿತ್ತನ ಮೂಜನೇ ಪ್ರಾಕಾರ ಪುಂಡು ಮಧ್ಯಾಹಾರ. ನನ್ನ ಐದು ಪಿದಾಯಿ ಬಾಹ್ಯಾಹಾರ ಅಂದು ಬರ್ಪುಂಡು ನಾಲ್ನೇ ಪರಿಧಿಡ್ ಬರ್ಪುನಂಚಿತ್ತನ ಬಾಹ್ಯಾಹಾರ ಪಣ್ಣಗ ಅವಳು ಧ್ವಜಸ್ತಂಭನ ದೀತಿ ಪ್ರತಿಷ್ಠಾಪನೆ ಮಲ್ಪನಂಚಿತ್ತನ ವ್ಯವಸ್ಥೆ. ನನ್ನ ಮರ್ಯಾದಾ ಸೀಮೆ ನಮ್ಮ ರಾಜಗೋಪುರ ಅಂದಾದ ಪನ್ಪ ಅವೇ ನಮ್ಮ ಅವು ಮರ್ಯಾದಾ ಸೀಮೆ ಐದನೇ ಪ್ರಾಕಾರ ಬರ್ಪಿನಂಚಿತ್ತನ ವ್ಯವಸ್ಥೆ. ಇಂಚ ಒಂಜಿ ದೇವಸ್ಥಾನ ಅಂದ ಅವಡುಂದಾಂಡ ಎಂಚ ಒಂಜಿ ಮನುಷ್ಯಗ್ ಶಿರಸ್ಸು ಪತಿನ ಕಾರ್ಮೊಟ್ಟ ವ್ಯವಸ್ಥೆಲುಂಡ ಅಂಚನೆ ವಿಶೇಷವಾದ ಒಂಜಿ ಪರಿಪೂರ್ಣವಾದ ದೇವಸ್ಥಾನ ದೇವರನ ಆಲಯ ಅವಳು ದೇವರ ಸಾನ್ನಿಧ್ಯ ಬರಡು ಅಂದಾಂಡ ಅವಳು ನಮ್ಮ ದೇಹದ ಶರೀರದ ಲಕ್ಕನೆ ದೇವಸ್ಥಾನಗಳು ಶರೀರ ಉಂಡು ಒಂದು ಐಟು ಒಂಜಿ ಪ್ರಧಾನ ಆದ ಬರ್ಪಿನ ಎಂಚ ಗರ್ಭಗೃಹ, ಮುಖಮಂಟಪ, ಅಗ್ರಸಭೆ, ಮಹಾಬಲಿಪೀಠ, ಧ್ವಜಸ್ತಂಭ, ಗೋಪುರ ಇಂಚ ವಿಶೇಷವಾದ ಇಪ್ಪನಂಚಿತನ ವ್ಯವಸ್ಥೆ. ಐಟ್ ಪ್ರಧಾನವಾದ ಇಂಥ ದಿನಟ್ ನಮ್ಮ ಅವಳು ಕೊಡಿಮರನ್ನು ದೇವರನ್ನು ಪ್ರತಿಷ್ಠಾಪನೆ ಮಲ್ಪರ ಒಂದುಲ್ಲ. ಕೊಡಿಮರ ಅಂದ ಬಣ್ಣಗ ದೇವರನ್ನ ವಿಶೇಷವಾದ ದೇವರ ಸಾನ್ನಿಧ್ಯ ಗುಹ್ಯಸ್ಥಾನ ಇಪ್ಪನಂಚಿತನ ವ್ಯವಸ್ಥೆ. ಐಟ್ ಕೊಡಿಮರ ಧ್ವಜಸ್ತಂಭ ಐಟ್ ಇಪ್ಪನಂಚಿ ಧ್ವಜ ಅಂದ್ ರಡ್ಡು ವಿಷಯ. ಧ್ವಜಸ್ತಂಭ ಪಣ್ಣಗ ದೀಪಿನಂಚಿತ್ತನ ಮರಕ ಧ್ವಜಸ್ತಂಭ ಧ್ವಜದಂಡ ಅಂದ ಪುದಾರ್. ಐತ್ ಮಿತ್ತು ಇಪ್ಪುನಂಚಿತ್ತನ ದೇವೆರ್ನ ವಾಹನ ದೀಪನಂಚಿತನ ವ್ಯವಸ್ಥೆ. ವಾಹನ ದೀನಂದಾಂಡ ಪರಿಪೂರ್ಣ ಧ್ವಜಸ್ತಂಭ ಆಪುಂಡು. ಅಂಚ ವಿಶೇಷವಾದ ಧ್ವಜದಂಡ ಅಂದ ಪಣ್ಣಗ ದಾಯ ದೀಪನು ಒಂದು ಕೇಂದ್ರ ಧ್ವಜಸ್ತಂಭ ದಾಯ ದೀಪನು ಕೇಣ್ಣಗ ಒಂಜಿ ಪರಿಪೂರ್ಣವಾದ ಆಲಯ ಆವಡೊಂದಾಣ ಧ್ವಜಸ್ತಂಭದ ವ್ಯವಸ್ಥೆ ಬೋಡು. ರಡ್ನೆತ್ತಾದ ಇಡೀ ನಮ್ಮ ಉತ್ಸವ ಕಾಲುಡು ಐಕ್ ಕೊಡಿಯರ್ರೆ ಅಂದುಂಡು. ಕೊಡಿಯರ್ನು ಒಂದಾದ ಪಣ್ಣಗ ದೇವೆರ್ನ ವಾಹನನ ಪೂಜೆ ಮಲ್ತಡು ಏರ್ ಸಾವಿನಂಚಿತ ವ್ಯವಸ್ಥೆ. ಧ್ವಜನ್ ಏರ್ ಸಾವನು ಅವಳು ಬೇತೆ ಬೇತೆ ದೇವೆರ್ನ ಬೇತೆ ಬೇತೆ ಧ್ವಜಕಲು ಬರ್ಪುಂಡು. ವಿಷ್ಣುಗಾನ ಗರುಡೆ ಬರ್ಪುಂಡು, ದೇವಿಗಾನ ಸಿಂಹ ಬರ್ಪುಂಡು, ನನ್ನ ಗಣಪತಿ ಗಾನ ಮೂಷಿಕ, ಸುಬ್ರಹ್ಮಣ್ಯ ಗಾನಗ ನವಿಲು ಅಥವಾ ಕಕ್ಕೆ ಇಂಚ ಬೇತೆ ಬೇತೆ ದೇವರಿಗೆ ಅಕಲ್ನ ವಾಹನನ ಆ ಧ್ವಜಕ್ಕೆ ಆವಾಹನೆ ಮಲ್ತದು ಐಟ್ ಧ್ವಜದಂಡ ಅವಿನ ಏರ್ ಸಾವಿನಂಚಿತನ ವ್ಯವಸ್ಥೆ. ಒಂದು ಕೊಣಿವಾರ ಪನ್ಪಿನಂಚಿನ ವ್ಯವಸ್ಥೆ. ದಾಯಗ ಅವಡು ಅಂತ ಕೇಣ್ಣಗ ನಮ್ಮ ಆಯಾ ದೇವೆರ್ನ ವಾಹನನ ಪೂಜೆ ಮಾತು ಧ್ವಜ ಕೊಡಿ ಏರಿ ಬೊಕ್ಕ ಆ ದೇವರನ ವಾಹನ ಅಂದ್ ಏರಿಪ್ಪೇರೆ ಅಕುಲು ಇಡೀ ದೇವಾನ ದೇವತೆಗಳಿಗೆ ಪೋತು ಆಮಂತ್ರಣ ಕೊರಪೇರು ಪನ್ಪಿನಂಚಿತ್ತಿನ ವ್ಯವಸ್ಥೆ. ಆನಡ್ದಾರ ಇತ್ತೆಗಲ ನಮ ದೇವಸ್ಥಾನದ ಕೊಡಿಯೇರಿ ಬೊಕ್ಕ ಊರುಡು ಪಿದಾಯ ಪೋಪಿನ ಸಂಪ್ರದಾಯ ಕಮ್ಮಿ. ದಾಯಕ್ಕೆ ಎನ್ನಗ ಒಂಜಿ ದೇವಸ್ಥಾನದ ಉತ್ಸವ ಅಂದ್ ಪನ್ನಗ ಅವರು ದೇವರನ ಗಣಕುಲು ಮಾತ್ರ ಅತ್ತಿಗೆ ಮಿತ್ರ ಸ್ವರ್ಗಲೋಕಡು ಇಪ್ಪುನಂಚಿತ್ತಿನ ಮಾತ ದೇವಾನ ದೇವತೆಗಳು ಗಂಧರ್ವ ಯಕ್ಷಿಗಳು ಪೂರ ವಸದು ಉತ್ಸವದ ಭಾಗಿಯಾಪೆರೆ ಪನ್ಪಿನಂಚಿತ್ತಿನ ವ್ಯವಸ್ಥೆ ಇಪ್ಪುನಂಚಿತ್ತಿನ. ಆನಡ್ದಾರ ದೇವಾನ ದೇವತೆಗಳು ಈ ಜಾಗಕ್ಕೆ ನಮ್ಮ ದೇವಸ್ಥಾನದ ಉತ್ಸವಕ್ಕೆ ಬನ್ನಗ ನಮ್ಮ ಊರ್ದ ಅವಲು ಇಜ್ಜಿಂದಾಂಡ ಒಂಜಿ ಅವಳು ಕೊರತೆ ಇಪ್ಪು ನಿರ್ಧಾರ ನಮ್ಮ ಕೊಡಿಯೇರಿ ಬೊಕ್ಕ ನಮ್ಮ ಊರು ಬುಡ್ದು ಪೋಪುಜಿ ಪನ್ಪಿನಂಚಿತ್ತಿನ ವ್ಯವಸ್ಥೆ ಇತ್ತೆಗ್ಲ ಸಂಪ್ರದಾಯ ನಡತೊಂದುಂಡು. ಆನಡ್ದಾರ ಕೊಡಿಮರ ಇತ್ತನ್ನ ದಾದ ವ್ಯವಸ್ಥೆ ಪಣ್ಣ ಕೊಡಿಮರ ಇತ್ತನಂದಾಂಡ ಉತ್ಸವ ಆದಲ್ಲಿ ವಿಧಿ ಪ್ರಕಾರ ಒಂದು ಪೋಡು ಇಜ್ಜಿಂದಾಂಡ ಒಂಜಿನದ ಉತ್ಸವ ಮಲ್ತದ ನಮ್ಮ ಉತ್ಸವವನ್ನು ಕಡೆ ಮಲ್ಪರೆ ಹಾಕೊಂಡು ಅಂಡ ಕೊಡಿಮರ ಅಂದುಂಡು ಅಂದಾಂಡ ಧ್ವಜ ಏರಿ ಬೊಕ್ಕ ಐಂದಿಂದ ಉತ್ಸವ ಆವಡು ದಾಯಕ್ಕೆ ಎಣ್ಣಗ ಐಂದಿಂದ ಉತ್ಸವ ದಾಯ ಮಲ್ಪಡು ಅಂದಕ್ಕೆ ಎಣ್ಣಗ ವಿಶೇಷವಾದ ದೇವಾನ ದೇವತೆಗಳು ಬತದವು ದೇವರನ ಪರಿಷತ್ ಗಣಗಳು ಅತ್ತಾವಂದೆ ಬೇತೆ ಬೇತೆ ದೇವರನಕ್ಲು ಬತ್ತದು ಅವಳು ದೇವೇರ್ನ ಉತ್ಸವಡು ಭಾಗಿಯಾಪೇರಿಗೆ ಆಯ್ತು. ಅವಭೃತ ಸ್ನಾನ ಅಂತ ಪರ್ಯಂತ ಅಕುಲು ಒಂದೇ ಜಾಗಡ್ ಇತ್ತದು ಅಕುಲ್ಲ ದೇವರನ್ನ ಸೇವೆ ಮಲ್ತಂದು ಪೋಪೇರು ಪನ್ಪಿನಂಚಿತ್ತನ ಆಗಮಶಾಸ್ತ್ರ ವಿಚಾರ. ಐಕೋಸ್ಕರವಾದ ಪರಿಪೂರ್ಣವಾದ ದೇವಸ್ಥಾನ ಉತ್ಸವದಲ್ಲಿ ಅವಡೊಂದಾಂಡ ಕೊಡಿಮರದ ವ್ಯವಸ್ಥೆ ಇತ್ತನ ಮಾತ್ರನೇ ಸಾಧ್ಯ. ಅನಂತರ ಕೊಡಿಮರ ಪನ್ಪಿನಂಚಿತ್ತನ ದೇವಸ್ಥಾನದ ಪ್ರಧಾನ ಅಂಗವಾದುಂಡು. ಅನಂತರ ಪ್ರತಿ ಒಂಜಿ ಗ್ರಾಮದೇವರಾವಡು ಊರುಗು ಸಂಬಂಧಪಡಿದ ಆಲಯಲಾವಡು ಧ್ವಜಸ್ತಂಭ ಇತ್ತನ್ನ ಮಾತ್ರನೇ ಆ ಒಂಜಿ ಕ್ಷೇತ್ರ ಪರಿಪೂರ್ಣ ಆಪುಂಡು. ಇಜ್ಜಿಂದಾಂಡ ಗುಡಿ ಮಾತ್ರ ಆಪುಂಡು ಪನ್ಪಿನಂಚಿತ್ತನ ವ್ಯವಸ್ಥೆ.
ತಂತ್ರಿವರ್ಯರ್ನ ಪ್ರಾರ್ಥನೆದ ಒಟ್ಟುಗು ಕೊಡಿಮರದ ಪ್ರತಿಷ್ಠಾಪನಾ ಕಾರ್ಯಕ್ರಮ ಸಂಪನ್ನ ಆಂಡ್. ಧ್ವಜಸ್ತಂಭದ ಲೆಕ್ಕನೆ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಲು ಆಯ್ನ್ಯಾತ್ ಬೇಗ ಮುಗ್ಗಿದು ಶ್ರೀದೇವರ್ನ ಸನ್ನಿಧಿಡು ಬ್ರಹ್ಮಕಲಶೋತ್ಸವ ಬೇಗೊಡು ಆದ್ ಸರದೈ ಭಗವದ್ ಭಕ್ತರಿಗೆ ಶ್ರೀ ವಿಷ್ಣುಮೂರ್ತಿ ದೇವರು ಸಕಲ ಅಷ್ಟೈಶ್ವರ್ಯ ಭಾಗ್ಯವನ್ನು ಕೊರ್ದು ಕರುಣಿಸವಾಡು ಪಂದು ಎಂಕಲ್ನೊಂಜಿ ಪ್ರಾರ್ಥನೆ.